ನೂರ ಮೂವತ್ತಾರು ಸೀಟ್ ತಗೊಂಡು ಸರ್ಕಾರ ಅಂತೂ ರಚನೆ ಆಯ್ತು. ಕೆಲವೊಬ್ರು ಗೆಸ್ ಮಾಡಿದ್ರೇನೋ ಇಷ್ಟು ಬರುತ್ತೆ ಅಂತ, ಇನ್ನು ಕೆಲವೊಬ್ರು ಗೆಸ್ ಮಾಡಿರ್ಲಿಕ್ಕಿಲ್ಲ.
ಹ್ಮ್
ಆದ್ರೆ ಗೆಲ್ಲೋದ್ ಗೆಲ್ತು ಕಾಂಗ್ರೆಸ್, ಸಖತ್ತಾಗಿ ಗೆಲ್ತು ಅನ್ನೋ ಟಾಕು ಶುರುವಾಯ್ತು.
ಹ್ಮ್
ಇವಾಗ ಬೈ ಎಲೆಕ್ಷನ್ ಅಲ್ಲಿ ಕೂಡ ಆ, ಮೂರೂ ಕ್ಷೇತ್ರದಲ್ಲೂ ಕೂಡ ನೀವು ಗೆಲ್ತೀರಾ ಅನ್ನೋದು ಇತ್ತ ಸರ್, ಗೊತ್ತಿತ್ತ ನಿಮ್ಗೆ?
ಖಂಡಿತ ಗೊತ್ತಿತ್ತು.
ಹೌದಾ?
ನಮ್ಮ ಏನ್ ಕೆಲಸ ಆಗಿದ್ದೆ, ಗ್ರೌಂಡ್ ಲೆವೆಲ್ನಲ್ಲಿ ಏನ್ ಕೆಲಸ ಆಗಿದ್ದೆ, ನಮ್ಮ ಸರ್ಕಾರ ಮತ್ತು ಐದು guarantees, C M, deputy C M, ಮತ್ತೆ ನಮ್ಮ ಕಾರ್ಯಕರ್ತರು ಏನ್ ಕೆಲಸ ಮಾಡಿದ್ರು, ನನ್ಗೆ ನಮ್ಗೆ ನಮ್ಗೆ ನಂಬಿಕೆ ಇತ್ತು.
ಹ್ಮ್ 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 okay. ಹ್ಮ್ ಓಕೆ.
ಮೀಡಿಯಾನಲ್ಲಿ ಬೇರೆ ಬೇರೆ ಸುದ್ದಿ ಇತ್ತು. ಬಿಜೆಪಿ ಅಂತೂ
ಎರಡು
ಎಲ್ಲೇ ಎರಡ್ ಸೀಟ್ ಗೆಲ್ತೀವಿ, ಜೆ ಡಿ ಎಸ್ ಬಂದು ತ್ರೀ ಝೀರೋ ಎಲ್ಲ ಅವ್ರಿಗೆ ಗೊತ್ತಾಗಿದೆ.
ಎರಡು ಒಂದು ಅಂತೆಲ್ಲ ಇತ್ತು.
ಮತ್ತೆ ಈ ಎಲೆಕ್ಷನ್ ನಲ್ಲಿ ಎಕ್ಸ್ಪೋಸ್ ಆಗಿರೋದು J D S.
ಹ್ಮ್
J D S ಈ ಕರ್ನಾಟಕ ಪಾಲಿಟಿಕ್ಸ್ ನಲ್ಲಿ ಬಿಗ್ಗೆಸ್ಟ್ ಲೂಸರ್ ಆಗಿರೋದು ಜೆ ಡಿ ಎಸ್. ನೀವು ನೋಡಿ, Channapatna election, it's a open rejection of Janata Janata Dal.
correct. ಹೌದು, ಅದಂತೂ ಮಿನಿ ಯುದ್ಧ.
ಮತ್ತೆ ನೋಡಿದ್ರಲ್ಲ, ಪಾಲಿಟಿಕ್ಸ್ ಮಾಡೋದು ಏನಾದರೂ ನಿಮಗೆ ಅಬ್ಜೆಕ್ಟಿವ್ಸ್ ಇರಬೇಕು. ಮತ್ತೆ ಟ್ರ್ಯಾಕ್ ರೆಕಾರ್ಡ್ ಜನತಾದಳದ್ದು ನೋಡಿ, ಡಬಲ್ ಸ್ಟ್ಯಾಂಡರ್ಡ್ ಪಾರ್ಟಿ ಇರೋದು ಜನತಾದಳ. ಒಂದ್ ಸಾರಿ ಸೆಕ್ಯುಲರಿಸಮ್ ಅಂತಾರೆ, ಒಂದ್ ಸಾರಿ ಕೋಮುವಾದಿ ಪಾರ್ಟೀಸ್ ಜೊತೆ ಕೈ ಜೋಡ್ತಾರೆ. ಸೊ ಎಲ್ಲ ಒಂಥರ ಜೋಕ್ ಆಗ್ಬಿಟ್ಟಿದೆ ಜನತಾದಳ ಪಾರ್ಟಿ.
ಸೊ ಮೂರು ಕ್ಷೇತ್ರ ಗೆಲ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನಿಮ್ಗಿತ್ತು?
ಖಂಡಿತ ಇತ್ತು.
ಎಸ್. ಈ ಶಿಗ್ಗಾವಿ ಕೂಡ ಒಂದು ಬಿಜೆಪಿ ಅಲೆ ಇತ್ತು ಸ್ಟಾರ್ಟಿಂಗ್ ಅಲ್ಲಿ ಅಂತ ಅನ್ಸುತ್ತೆ, ಬಟ್ ಒಳ್ಳೆ ಲೀಡಲ್ಲೇ ಕೂಡ ಸರ್ ಗೆದ್ರು. ಆ, ಅದ್ರ ಬಗ್ಗೆ, ಆ ಕ್ಷೇತ್ರದ ಬಗ್ಗೆ?
ಸಿ, ಶಿಗ್ಗಾವಿ ಫಸ್ಟ್ ಮೊದಲು ನೋಡಿದ್ರೆ ಬಸವರಾಜ ಬೊಮ್ಮಾಯಿ ಅವರು ಲಾಸ್ಟ್ ಟೈಮ್ ಗೆದ್ದಿದ್ದು ಸರ್ಟನ್ ಫ್ಯಾಕ್ಟರ್ಸ್.
ಹ್ಮ್ ಹ್ಮ್
ಈ ಸಾರಿ ಎಕ್ಸ್ಪೋಸ್ ಆಗಿಬಿಟ್ಟಿದೆ ಬಿಜೆಪಿ. ಮತ್ತೆ ಬಿಜೆಪಿನಲ್ಲಿ ಮೂರ್ ನಾಲ್ಕು ಬಿಜೆಪಿ ಇದ್ದಾರೆ. Okay, so so B J P ಯಾರು ಬಿಜೆಪಿ, ಯಾರು ರೂಲ್ ಅಲ್ಲಿ ಪಾರ್ಟಿನಲ್ಲಿ ಯಾರು ಆಡಳಿತ ಮಾಡ್ತಾ ಇದ್ದಾರೆ, ಯಾರು ಅಪೋಸಿಷನ್ ಅಲ್ಲಿ ಇದ್ದಾರೆ, ಅದೇ ತಮ್ಗೆ ಗೊತ್ತ.
correct.
ಡೈಲಿ ಸ್ಟೇಟ್ಮೆಂಟ್ ನೋಡ್ತೀರಾ, ಕಾಂಗ್ರೆಸ್ ಅವ್ರು ಏನ್ ಹೇಳೋದು ಬೇಡ, ಬಿಜೆಪಿ ಲೀಡರ್ಸೇ ಬಿಜೆಪಿಗೆ ಮುಗಿಸ್ಬಿಡ್ತಾ ಇದ್ದಾರೆ.
ಹ್ಮ್ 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 okay.
So Shiggaon perfect example.
ಹೌದಾ?
ಹೌದು.
Yes sir.
ಮತ್ತೆ ನಮ್ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಲೀಡರ್ಸು, ಪ್ಲಾನಿಂಗು ಅದು ಸಿಕ್ಕಾಪಟ್ಟೆ.
ಹ್ಮ್ ಹ್ಮ್
ನೋಡಿ ಎಷ್ಟು ಲೀಡಿಂದ ಗೆದ್ದಿದ್ದೀವಿ ನಾವು ಶಿಗ್ಗಾಂವ್.
ಹೌದೌದು ಹೌದು ಹೌದು.